ಹಾಯ್ ಹಲೋ ಫ್ರೆಂಡ್ಸ್, karna ಧಾರಾವಾಹಿ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಭವ್ಯ ಅವರು karna ಅವ್ರಿಗೆ, ಸರ್ ನಿಮ್ಮನೆಯವರು ನಿಮಗೆ ಮೋಸ ಮಾಡ್ತಿದ್ದಾರೆ ಸರ್ ಅಂತ ಹೇಳಿದಾಗ, ಹೌದು ಕೆಲವೊಂದು ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋದಕ್ಕಾಗಲ್ಲ, ಎಲ್ಲನೂ ಸರಿ ಇದೆ, ಸರಿಗಿರೋ ಟೈಮಲ್ಲಿ ಎಲ್ಲನೂ ಚೆನ್ನಾಗಿದೆ ಅಂತ ಯಾಕೆ ನಾವು ಅಂದ್ಕೊಳ್ಳಲ್ಲ, ಸರಿಗಿಲ್ದಿರೋ ಟೈಮಲ್ಲೂ ಇಲ್ಲದೇ ಇದ್ದಾಗೂ ಅದನ್ನು ಹಾಗೆ ನಾವು ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಆಗ ಭವ್ಯ ಅವರು ಎಲ್ಲರಿಗೂ ಒಳ್ಳೇದು ಬಯಸೋ ನಿಮಗೆ, ಆಗ karna ಅವರು ಒಬ್ರಿಗೆ ಸರಿ ಅನ್ಸೋದು ಇನ್ನೊಬ್ರಿಗೆ ತಪ್ಪು, ಅದು ನಿರ್ಧಾರ ಮಾಡೋದಕ್ಕೆ ನಾವು ಯಾರು ಅಂತ ಕೇಳ್ತಾರೆ. ಎಲ್ಲನೂ ಒಂದೇ ರೀತಿ ಸ್ವೀಕರಿಸ್ಬೇಕು ಅಂತ ನಾನು ಅಂತ ಹೇಳಿದಾಗ nithya ಅವ್ರು ಇನ್ನು ಎಂಗೇಜ್ಮೆಂಟ್ ಡ್ರೆಸ್ಸು ನಾನು ಇಸ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಆಗ ಭವ್ಯ ಅವರು, ಸರ್ ಅದನ್ನು ತಕ್ಷಣ ಎಂಬ್ರಾಯ್ಡ್ ಮಾಡೋರು ನನಗೆ ಗೊತ್ತು, ಅಲ್ಲಿಗೆ ಹೋಗೋಣವಾ ಅಂತ ಕೇಳ್ತಾರೆ. ಈ ಕಡೆ ಮಾಲತಿ ಅವರು nithya ಅವ್ರಿಗೆ ಬಂದು ಎಂಬ್ರಾಯ್ಡ್ರಿ ಮಾಡಿಸೋದಕ್ಕೆ ಒಬ್ಬರು ಶಾಪ್ ಹುಡ್ಕೊಂಡು ಹೋಗಿದ್ದಾರೆ karna ಅವರು ಅಂತ ಹೇಳ್ತಾರೆ. ಹಾಗೆ ಎಂಬ್ರಾಯ್ಡ್ ಮಾಡೋರು ಕೂಡ ಒಬ್ಬರು ಸಿಕ್ಕಿದ್ದಾರೆ, ಎಂಗೇಜ್ಮೆಂಟ್ ರಿಂಗ್ ಕೂಡ ಎಲ್ಲಿದೆ ಅಂತ ಗೊತ್ತಾಗಿದೆ ಅಂತ ಹೇಳಿದಾಗ nithya ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಆಗ ಈ ಕಡೆ nithya ಅವರ ಫಿಯಾನ್ಸಿ ಬಂದು ನಿಮ್ಮ ಅಪ್ಪ ಅಮ್ಮಗೆ ಕಾಲ್ ಮಾಡಿದ್ರಾ ಅಂತ nithya ಅವರು ಕೇಳಿದಾಗ, ಇಲ್ಲ ಅವ್ರ ಕಾಲ್ ಬಂದು not reachable ಬರ್ತಿದೆ ಅಂತ ಹೇಳ್ತಾರೆ. ಆಗ nithya ಅವರ ಫಿಯಾನ್ಸಿ ತೇಜಸ್ ಅವರು ಹೊರಗಡೆ ಬರ್ತಾರೆ, ಕಾಲ್ not reachable ಬರ್ತಿದೆ ಅಂದ್ಕೊಂಡು. ಈ ಕಡೆ ಸುಮತಿ ಅವರು ಅವ್ರನ್ನ ನೋಡ್ಬಿಟ್ಟು ಯಾಕೆ ಈ ತೇಜಸ್ ಅವರು ಹೀಗೆ ಓಡಾಡ್ತಿದ್ದಾರೆ ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾನೆ, ಅಪ್ಪ ಅಮ್ಮನ ಬಗ್ಗೆ ಕೇಳಿದ್ರೆ ಟೆನ್ಷನ್ ಮಾಡ್ಕೋತಾರೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಇಲ್ಲಿ ನಾಯಿನ ಕೇಳಬಾರ್ದು, ನಾಯಿ ಬಾಲನ ಇಟ್ಕೊಂಡ್ರೆ ನನಗೆಲ್ಲ ವಿಷಯ ಗೊತ್ತಾಗುತ್ತೆ ಅಂತ ಅನ್ಕೊತಾರೆ. ಈ ಕಡೆ nidhi ಮತ್ತು karna ಅವರು ಬೊಟಿಕ್ಗೆ ಬಂದಿರ್ತಾರೆ. ಆಗ ಬೊಟಿಕ್ ಅವರು 2-3 ಅವರ್ಸ್ ಆಗುತ್ತೆ, ಎಂಬ್ರಾಯ್ಡ್ ಮಾಡಿಕೊಡ್ತೀನಿ ಅಂತ ಹೇಳಿದಾಗ karna ಅವರು ಇಲ್ಲ ಇಲ್ಲ ತುಂಬ ಲೇಟ್ ಆಗುತ್ತೆ, ನಮ್ಗೆ ಇವಾಗೇ ಬೇಕು, ಒಂದು ಸ್ವಲ್ಪ ಹೊತ್ತಲ್ಲೇ ಎಂಗೇಜ್ಮೆಂಟ್ ಇದೆ ಅಂತ ಹೇಳಿದಾಗ, ಇಲ್ಲ ನಾನು ಬೇಕಾದ್ರೆ ಎಲ್ಲ ಹೆಲ್ಪರು ಇಲ್ಲ ಇಲ್ಲಿ ಹೆಲ್ಪ್ ಮಾಡೋದಕ್ಕೆ ನನಗೆ ಅಂತ ಅಂಗಡಿಯವರು ಹೇಳ್ತಾರೆ. ಆಗ karna ಅವರು ನಾನು ಹೆಲ್ಪ್ ಮಾಡ್ತೀನಿ ನಿಮಗೆ, ಪರವಾಗಿಲ್ಲ, ಹಾಸ್ಪಿಟಲ್ನಲ್ಲಿ ನನಗೆ ಹೊಲಿಗೆ ಹಾಕಿ ಅಭ್ಯಾಸ ಇದೆ ಅಂತ nidhi ಅವರು ಶಾಕಾಗಿ ಅವ್ರನ್ನ ನೋಡ್ತಾರೆ. ಆವಾಗ ಇವರು ನಾನೇ ಹೆಲ್ಪ್ ಮಾಡ್ತೀನಿ ಅಂತ karna ಅವ್ರು ಹೇಳ್ತಾರೆ. ಆಗ ಅದೇ ಟೈಮಲ್ಲಿ karna ಅವ್ರ ಜೇಬಿಂದ ಒಂದು ರಿಂಗ್ ಕೆಳಗಡೆ ಬೀಳುತ್ತೆ. ನನ್ನ ಜೇಬಲ್ಲಿ ಯಾರು ರಿಂಗ್ ಇಟ್ಟಿದ್ದು ಅಂತ nidhi ಅವ್ರನ್ನ ಕೇಳಿದಾಗ, ನಿಮ್ಮ ಚಿಕ್ಕಮ್ಮ ಸುಮತಿ ಅವರು ಇಟ್ಟಿದ್ದು, ಗೊತ್ತಿಲ್ಲ ಯಾಕೆ ಅಂತ, ಅವ್ರು ಯಾಕೆ ಇಟ್ಟರು ಅಂತ ಕೇಳಿದಾಗ ಗೊತ್ತಿಲ್ಲ ಯಾಕೆ ಅಂತ ಅಂತ ಹೇಳ್ತಾರೆ. ಆಗ ಪಾಂಡುರಂಗ ಅಂತ ಅವರು ಚೌಟ್ರಿ ಕಡೆಯವರು ಕಾಲ್ ಮಾಡ್ತಾರೆ karna ಅವ್ರಿಗೆ, ಸರ್ ಎಲ್ಲ ಕರೆಕ್ಟಾಗಿದೆಯಾ ಚೌಟ್ರಿ ಹತ್ರ, ಏನೂ ಇದು ಮಿಸ್ ಆಗಿಲ್ಲ ಅಲ್ವಾ ಅಂತ ಕೇಳಿದಾಗ karna ಅವರು ಇಲ್ಲ, ಪಾಂಡುರಂಗ ಇದ್ದಾಗ ಏನಕ್ಕೆ ತಲೆ ಕೆಡ್ಸ್ಕೊತೀರಾ ಅಂತ ಹೇಳ್ತಾರೆ. ಭವ್ಯ ಅವ್ರಿಗೆ ಅದೇ ಟೈಮ್ಗೆ ಕಾಲ್ ಬರುತ್ತೆ. ಓ, ರಮೇಶ್ ಸರ್ ಕಾಲ್ ಮಾಡ್ತಿದ್ದಾರೆ.
nidhi ಅವರು karna ಸರ್ ಮೇಲೆ ಯಾರಿಗೆ ತುಂಬ ಕಾಳಜಿ ಇದೆ, ಯಾರು ತುಂಬ ಅವ್ರ ಜೊತೆನೇ ಇದ್ದು ಕತ್ತಿ ಮಸಿದಿದ್ದಾರೆ ಅಂತ ನನಗೂ ತುಂಬ ಚೆನ್ನಾಗಿ ಗೊತ್ತಿದೆ ಸರ್. ಅವ್ರನ್ನ ನಾನೇ ಜೊತೆಲಿದ್ದು ಹೇಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ನನಗೂ ಗೊತ್ತಿದೆ. ಅವ್ರನ್ನ ಹುಷಾರಾಗಿ ಹೇಗೆ ನೋಡ್ಕೊಬೇಕು, ಜೊತೇಲಿದ್ದವರೇ ಯಾರು ಅವ್ರನ್ನ ಕತ್ತಿ ಮಸಿದಿದ್ದಾರೆ ಅಂತ ಎಲ್ಲ ಹೇಳಿದಾಗ, ನಾನು ನಿಮ್ಮನ್ನ ಏನೋ ಅಂದ್ಕೊಂಡಿದ್ದೆ ಸರ್, ತುಂಬ ಬ್ರಿಲಿಯಂಟ್ ಅಂತ ಹೇಳಕ್ಕೆ ಬರ್ತಿದ್ದೀನಿ ಅಷ್ಟೇ. ನನ್ನ ಹತ್ರ ನಿನ್ನ ರಮೇಶ್ ಅವರು, ನಾನು ನಿಂಗೆ ಹೇಳ್ತಿರೋದೇನು, ನೀನು ಮಾಡ್ತಿರೋದೇನು, karna ಜೊತೆ ಇರಬೇಡ ಅಂತ ಹೇಳಿದ್ದೆ, ಕ್ಲಿಯರಾಗಿ ಹೇಳಿದ್ದೀನಿ ಅಂತ ಅರ್ಥ ಆಗಿದೆ ಅನಿಸುತ್ತೆ. ಹೌದು ಸರ್, ನೀವು ಹೇಳ್ತಿರೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಅವರಿಂದ ಯಾಕೆ ದೂರ ಇರಿ, ಅವ್ರ ಜೊತೆ ಇರಬೇಡ ಅಂತ ನಿಮ್ಮ ಕಾಳಜಿನೂ ನಂಗೆ ಅರ್ಥ ಆಗ್ತಿದೆ ಸರ್ ಅಂತ ಹೇಳಿದಾಗ ಅವರು, ಸರ್ karna ಸರ್ಗೆ ನಮ್ಮಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ನೋಡ್ಕೊತೀನಿ ಸರ್. ಯಾರಿಂದ ತೊಂದರೆ ಆಗ್ತಿದೆಯೋ ಅದು ನನಗೆ ಚೆನ್ನಾಗಿ ಗೊತ್ತಾಯಿತು ಸರ್. ಅದಕ್ಕೆ ನಾನು ಅಡ್ಡ ಬರ್ತೀನಿ, ಅವ್ರ ಜೊತೆ ನಾನು ನಿಂತ್ಕೊತೀನಿ ಅಂತ ಹೇಳ್ತಾರೆ. ಹತ್ರದವರೇ ಆಗಿರಲಿ ದೂರದವರೇ ಆಗಿರಲಿ, ನಾನು karna ಸರ್ ಜೊತೆ ನಿಂತ್ಕೋತೀನಿ ಅಂತ ಡಿಸೈಡ್ ಮಾಡಿದ್ದೀನಿ sir. Bye sir, take care sir ಅಂತ ಹೇಳ್ಬಿಟ್ಟು ಫೋನ್ ಇಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಈ ಕಡೆ ಸುಮತಿ ಅವರು ಚೌಟ್ರಿನಲ್ಲಿ karna ಬರೋ ಅಷ್ಟೊತ್ತಿಗೆ ಎಂಗೇಜ್ಮೆಂಟ್ ಮುಗ್ದೋಗಿರ್ಬೇಕು, ಆ ಥರ ಏನಾದರೂ ಮಾಡಪ್ಪ, ಎಂಗೇಜ್ಮೆಂಟ್ ಡ್ರೆಸ್ ಏನಾದರೂ ಬರಬಾರ್ದು ಅಂತ ಗಣೇಶನ ಹತ್ರ ಕೈ ಮುಕ್ಕೊಂತಾರೆ. ಅವ್ರು ಬಂದ್ಬಿಟ್ಟು ತಥಾಸ್ತು, ನಿಮ್ಮ ಆಸೆ ಈಡೇರಲಿ ಅಂತ ಅನ್ಕೋತೀನಿ, ನಿಮ್ದಲ್ಲ ನಮ್ಮದು ಅಂತ ಅಂದ್ಬಿಟ್ಟು ನೀವು ಈ ಸತಿ ಸಿಗಾಕೊಳ್ಳೋದಂತೂ ಗ್ಯಾರಂಟಿ, ಸಿಗಾಕ್ಸೋದಂತೂ ನಾವು ಗ್ಯಾರಂಟಿನೇ, ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ ಇನ್ನೊಂದ್ಸತಿ ಅಂತ ಹೇಳ್ತಾರೆ. ಈಗ nidhi ಮತ್ತು karna ಅವರು ಬಂದ್ಬಿಟ್ಟು nithya ಅವ್ರ ಡ್ರೆಸ್ನ ಕೊಡ್ತಾರೆ. ಎಂಬ್ರಾಯ್ಡ್ ಆಗಿರೋದನ್ನ ತುಂಬ ಖುಷಿ ಪಡ್ತಾರೆ ಎಲ್ಲರೂ. ಅವರು ಅವ್ರಿಗೆ nithyaನ ಡ್ರೆಸ್ ರೆಡಿ ಆಗಿದೆ ನೋಡು ಅಂತ ತೋರಿಸ್ತಾರೆ. ಆಗ ಮಹಾಲಕ್ಷ್ಮಿ ಅವರು ಕೂಡ thanks ಅಪ್ಪ karna, ತುಂಬ ಹೆಲ್ಪ್ ಮಾಡಿದ್ಯಾ ಅಂತ ಹೇಳ್ತಾರೆ. nithya ಅವರು ರಿಂಗ್ ಸಿಕ್ತಾ ಅಂತ ಕೇಳ್ತಾರೆ. ಆಗ karna ಅವರು ಜೇಬಿಂದ ರಿಂಗ್ನ ತೆಗ್ದು ಕೊಡ್ತಾರೆ. ಆಗ nithya ಅವರು ರಿಂಗ್ನ ಪಾಕೆಟಲ್ಲೇ ಇಟ್ಕೊಂಡಿದ್ಯಾ, ನಿಜವಾಗ್ಲೂ ಸಿಕ್ತಾ ಅಂತ ಇಸ್ಕೊಂತ ನೋಡ್ತಾರೆ. ಆಗ ಅಕ್ಕ ಅದು ರಿಂಗ್ ಏನಾಯ್ತು ಅಂದರೆ ಅಂತ ಹೇಳ್ಬಿಟ್ಟು ಸುಮತಿ ಅವ್ರ ಮಕ್ಕನ ನೋಡ್ತಾರೆ. ಅವರು ಹಿಂಗೆ ತಲೆ ಅಲ್ಲಾಡಿಸ್ತಾರೆ, ಬೇಡ ಹೇಳ್ಬೇಡ ಅಂತ. ಅವರು ಏನೋ ಒಂದು ಆಯ್ತು ಬಿಡೆ. ಅವರು ತೇಜಸ್ವಿನಿ ತಂದೆ ತಾಯಿ ಎಲ್ಲಿದ್ದಾರೆ, ಇನ್ನ ಬರೋದು ಎಷ್ಟೊತ್ತಾಗುತ್ತೆ ಅಂತ ಕೇಳಿದಾಗ ಆಗ karna ಅವರು ಇನ್ನೊಂದು ತಪ್ಪಾಗ್ಬಿಟ್ಟಿದೆ ನನ್ನ ಕಡೆಯಿಂದ, ಫ್ಲೈಟ್ ಬುಕ್ನ ನಾನು ರಾಂಗಾಗಿ ಬುಕ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದಾಗ nithya ಅವರು ಕೋಪದಿಂದ ಎಲ್ಲನೂ ತಾನೇ ಮಾಡಿ ಹೀರೋ ಅನ್ಸ್ಕೊಳ್ಳೋ ಭ್ರಮೆ ಅನಿಸುತ್ತೆ.
ಶಾಂತಿ ಅವರು, ಹಾಗಾದರೆ ನಿನ್ನ ತಂದೆ ತಾಯಿ ಎಂಗೇಜ್ಮೆಂಟ್ಗೆ ಬರಲ್ವಾ karna ಅಂತ ಕೇಳಿದಾಗ, ತೇಜಸ್ ಅಂತ ಕೇಳಿದಾಗ, ಆಗ nidhi ಅವರು ಹೇಳ್ತಾರೆ, ಇವ್ರನ್ನೆಲ್ಲ ನಂಬ್ಕೊಂಡ್ರೆ ಎಲ್ಲಿ ಬರ್ತಾರೆ ಹೇಳು ಅಂತ ಕೇಳ್ತಾರೆ. ಅವರು ಸಾರಿ ಅಂತ ಕೇಳ್ತಾರೆ. ಆಗ nithya ಅವರು, ಒಟ್ನಲ್ಲಿ ಏನಾದರೂ ಒಂದು ತೊಂದರೆ ಮಾಡೇ ಮಾಡಿರ್ತೀರ ಅಲ್ವಾ? ಅವರು nithya ಅವ್ರಿಗೆ ಆಗಿದ್ದಾಗೋಯ್ತು ಅಕ್ಕ, ನೀನು ರೆಡಿ ಆಗೋಗು ಅಂತ ಹೇಳ್ತಾರೆ. ಆಗ ತೇಜಸ್ ಅವರು karna ಅವ್ರಿಗೆ I am very sorry karna ಅಂತ ಕೇಳ್ತಾರೆ.
ಅವರು ತೇಜಸ್ಗೆ, nithya ಅವರು ನನಗೆ ಬೈದರೆ ಅವ್ರ ಟೆನ್ಷನ್ ಎಲ್ಲ ಕಡಿಮೆ ಆಗುತ್ತೆ, ಕೋಪ ಎಲ್ಲ ಕಡಿಮೆ ಆಗಿ ಫಂಕ್ಷನ್ ಎಲ್ಲ ನೀಟಾಗಿ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ಅವರು karna ಅವ್ರಿಗೆ ಈ ರಾಮರಾಜ್ ಡ್ರೆಸ್ ಹಾಕೊಂಬ ಅಂತ ಕೊಟ್ಟಾಗ, ಪ್ಲೀಸ್ ಡಾರ್ಲಿಂಗ್ ಪ್ಲೀಸ್ ನನಗೆ ಬೇಡ, ಇದೇ ಇರಲಿ ಅಂತ ಹೇಳ್ತಾರೆ. ಬರ್ತಾ ಬರ್ತಾ ನಿಂಗೆ ಜಾಸ್ತಿ ಆಯಿತು ಡಾರ್ಲಿಂಗ್ ಅಂತ ಹೇಳಿದಾಗ, ಹೌದು ಬರ್ತಾ ಬರ್ತಾ ನನಗೂ ವಯಸ್ಸು ಜಾಸ್ತಿ ಆಯ್ತಲ್ಲ ಅದಕ್ಕೆ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಮೊಮ್ಮಗ ಮುದ್ದು ಮುದ್ದಾಗಿ ಕಾಣಬೇಕು ನಾನು ಸಾಯೋವರೆಗೂ ಅಂತ ಮಹಾಲಕ್ಷ್ಮಿ ಅವರು ಹೇಳ್ತಾರೆ, karna ಅವ್ರ ಅಜ್ಜಿ ಹೇಳ್ತಾರೆ. ಆಗ ಬಿಡ್ತು ಅನ್ನೋ ಅಂತ karna ಅವ್ರು ಹೇಳಿದಾಗ, ಫ್ರೆಂಡ್ಸ್, karna ಧಾರಾವಾಹಿ ಶುಕ್ರವಾರದ ಸಂಚಿಕೆ ಇದು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you for watching. ಹಾಗೆ ನಿಮಗೆ ಯಾವ serialupdate ಬೇಕು ಅಂತ ಕಮೆಂಟ್ ಮಾಡಿ.